ದೇಶದ್ರೋಹ ಹೇಳಿಕೆ ಸದನದಲ್ಲಿ ಸಿಡಿದೆದ್ದ ದೋಸ್ತಿಗಳು. ಸದನದ ಬಾವಿಗಿಳಿದು ಬಿಜೆಪಿ ಜೆಡಿಎಸ್ ಕೋಲಾಹಲ. ನಾಸಿರ್ ಹುಸೇನ್ ಬಂಧಿಸುವಂತೆ ಆಗ್ರಹ. ನಾನು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷ ದೇಶದ ಭಕ್ತರು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರೆ ಶಿಕ್ಷೆ ಆಗತ್ತೆ. ವಿಧಾನಸೌಧದಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ತುಮಕೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರ ಅಟ್ಟಹಾಸ. ಪ್ರತಿಭಟನೆ ವೇಳೆ ಡಿವೈಎಸ್ಪಿ ಮೇಲೆ ಹಲ್ಲೆ. ಮೂಗಿಗೆ ರಕ್ತ ಬರುವಂತೆ ಚಂದ್ರಶೇಖರ್ ಮೇಲೆ ಅಟ್ಯಾಕ್. ಜಿಲ್ಲೆ ಜಿಲ್ಲೆಯಲ್ಲೂ ಮೊಳಗಿತ್ತು ದೇಶಾಭಿಮಾನ ಕಹಳೆ. ದೇಶ ವಿರೋಧಿ ಘೋಷಣೆ ಕೂಗಿದವರ ಬಂಧನಕ್ಕೆ ಆಗ್ರಹ. ನಾಸಿರ್ ಹುಸೇನ್ ವಿರುದ್ಧವೂ ಕೇಸರಿ ಕೆಂಡ. ಬೇಸಿಗೆ ಆರಂಭದಲ್ಲಿ ನೀರಿಗಾಗಿ ಹಾಹಾಕಾರ. ಖಾಲಿ ಕೊಡ ಹಿಡಿದು ರೋಡಿಗಿಳಿದು ಮಹಿಳೆಯರ ಧರಣಿ. ಬೋರ್ವೆಲ್ ಕೊರೆಸಿ ನೀರು ಪೂರೈಕೆ ಮಾಡುವಂತೆ ಆಗ್ರಹ.